ಸಾಹೇಬ್ರೆ, ನಿಮ್ ಇನ್ಸ್ಪೆಕ್ಟರ್ ಸಾಹೇಬ್ರು ನಮ್ಗೆ ಹೇಳೋರೆ ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅಂತ. ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅನ್ನುವಂತಹ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ನೀವು ಕಾಂಗ್ರೆಸ್ನವ್ರು ಏನಾದ್ರು ಹೇರಿದ್ದೀರಾ? ನಿಮ್ಗೆ ಕಾನೂನಲ್ಲಿ ಅರಿವಿದ್ಯಾ? ಕಾನೂನು ಗೊತ್ತಾ ನಿಮ್ಗೆ ಎಚ್ ಕೆ ಪಾಟೀಲ್ರೇ? ಯಾಕಪ್ಪ ಅಂತ ಕೇಳ್ತಾರೆ. ನಿಮ್ ಇನ್ಸ್ಪೆಕ್ಟರ್ ಹೇಳಿದ್ರು ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ಬೇಡ ಅಂತ, ಅದಕ್ಕೆ ಕಾಂಗ್ರೆಸ್ ವಿರುದ್ಧ ಮಾತಾಡ್ತೀನಿ ಅಂತ ಹೇಳ್ತೀನಿ ಅವ್ರಿಗೆ. ಯಾರದೇ ವೈಯಕ್ತಿಕವಾದಂತಹ ಅವರ ಪ್ರೈವೇಸಿಯನ್ನ ನೀವು ಅತಿಕ್ರಮಣ ಮಾಡಿದ್ರೆ, ಅವರ ಮೊಬೈಲ್ ನ ಅವರ ಅನುಮತಿ ಇಲ್ಲದೆ ವಶಪಡಿಸ್ಕೊಂಡ್ರೆ, ಅವರ ಮೊಬೈಲ್ ಅನ್ನ ನೀವು ನೋಟಿಸ್ ಕೊಡದೆ ವಶಪಡಿಸ್ಕೊಂಡ್ರೆ, ಯಾವುದೇ ಪ್ರಕರಣ ದಾಖಲಾಗದೆ, ಯಾವುದೇ ಆಧಾರ ಇಲ್ಲದೆ ಅವನ ಯಾವುದೇ ರೀತಿಯಾದಂತಹ ಮೊಬೈಲ್ ಮತ್ತೆ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ನೀವು ವಶಪಡಿಸ್ಕೊಂಡ್ರೆ, ಆರ್ಟಿಕಲ್ ನಂಬರ್ ಟ್ವೆಂಟಿ ಒನ್ ಹೇಳುತ್ತೆ ನಿಮ್ಗೆ ಎರಡು ವರ್ಷ ಶಿಕ್ಷೆ, ಇಪ್ಪತ್ತು ಸಾವಿರ ದಂಡ. ನೀವು ಇದನ್ನೇ ಮಾತಾಡಬೇಕು, ಇಂಥದ್ದು ಮಾತಾಡಬಾರದು ಅನ್ನುವಂತಹ ರೆಸ್ಟ್ರಿಕ್ಷನ್ ನನಗೆ ಹೇರೋದ್ರ ಮೂಲಕ ಇನ್ಸ್ಪೆಕ್ಟರ್ ಸಾಹೇಬರು article number nineteen of one of A right to speech ಅದನ್ನ ವೈಲೇಟ್ ಮಾಡಿದ್ದಾರೆ. ನನ್ನ ಕಂಪ್ಲೇಂಟ್ ಅಲ್ಲಿ ಇದನ್ನು ಕೂಡ ಸೇರಿಸ್ತೀನಿ. ಮೆಂಟಲಿ ಹರಾಸ್ಮೆಂಟ್ ಇರುವಂತಹ ಸೆಕ್ಷನ್ಗಳು ಯಾವುದು ಅಂತಂದ್ರೆ two ninety four, three twenty, three fifty four. ಆದ್ರೆ ಫೈರ್ ಇಲ್ಲ, ಫೈರ್ ಮೇಲೆ ನೀರ್ ಹಾಕ್ಬಿಟ್ರು ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರು, ಎದುರಿಸ್ಬಿಟ್ರು. ನನಗೆ ಭಯ ಬಂದ್ಬಿಟ್ಟದೆ ನಿಜವಾಗ್ಲು. ನೋಡಿ, ಎದೆ ಮುಟ್ಟು ನೋಡಿ, ಗಡ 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 ನಡುತ್ತೆ. ಜ್ವರ ಇವತ್ತು ರಾತ್ರಿ ಬರ್ಬೋದು, ಒಂದ್ ಪ್ಯಾರಾಸಿಟಮಲ್ ಇಂಜೆಕ್ಷನ್ ತಗೊಂಡ್ ಮಲಗ್ಬೇಕು ನಾನು. ನನಗೆ ಎಷ್ಟು ಭಯ ಅನ್ನೋದನ್ನ ಫಸ್ಟ್ ಹೇಳ್ತೀನಿ, ಆಮೇಲೆ ಸಾಹೇಬ್ರಿಗೆ ಒಂಚೂರು ಮಾತಾಡ್ತೀನಿ ಇಲ್ಲಿಂದ. ನನಗೆ ಎಷ್ಟು ಭಯ ಅಂತ ಫಸ್ಟ್ ಹೇಳ್ತೀನಿ. ದಾನಮ್ಮ ಅನ್ನುವಂತಹ ಹದಿಮೂರು ವರ್ಷದ ಒಬ್ಬ ಹುಡುಗಿಯನ್ನ ಬಿಜಾಪುರದಲ್ಲಿ ಈ ಸಂಘ ಪರಿವಾರದ, ಸಂಘ ಪರಿವಾರದ ಅಂದ್ರೆ ಅವ್ರು ಸಾಹೇಬ್ರು ಹೇಳಿದ್ರು ಅವಾಗ ನೀವು ಆರ್ ಎಸ್ ಎಸ್ ಹೆಸರು ಹೇಳ್ಬಾರ್ದು ಅಂತ. ನಾನು ಭಯ ಪಟ್ಕೊಂಡು ಹೇಳ್ತೀನಿ. ಆರ್ ಎಸ್ ಎಸ್ ನವರು ಆರು ಜನ ಹುಡುಗರು, ಏ ನೀವ್ ಹಿಂಗೆಲ್ಲ ಕಿರ್ಚಾಡಿದ್ರೆ ಸಾಹೇಬ್ರು ಕೋಪ ಮಾಡ್ಕೊತಾರೆ, ಮತ್ತೆ ನನಗೆ ಭಯ ಆಗ್ತದೆ ನೋಡಿ. ಆರ್ ಎಸ್ ಎಸ್ ನವರು, ಸಂಘ ಪರಿವಾರದವರು, ಭಯೋತ್ಪಾದಕರು ಆರು ಜನ ಸೇರ್ಕೊಂಡು ದಲಿತ ಸಮುದಾಯದ ನನ್ನ ಮಗಳ ಸಮಾನ ಹುಡುಗಿನ ರೇಪ್ ಅಂಡ್ ಮರ್ಡರ್ ಮಾಡ್ಬಿಟ್ರು. ನನಗೆ ಎಷ್ಟು ಭಯ ಅಂದ್ರೆ ತುಂಬಾ ಭಯ ಪಟ್ಕೊಂಡು ಬಿಜಾಪುರ ಕೊಡೋಗ್ಬಿಟ್ಟೆ ನಾನು, ನಮ್ಮೂರ್ ಬಿಟ್ಟು ಬಿಜಾಪುರಕ್ಕೆ. ಬಿಜಾಪುರದಲ್ಲಿ ಅಲ್ಲಿನ ಪೊಲೀಸ್ನವ್ರು ಹೇಳಿದ್ರು, ನೀನೇನಾದ್ರೂ ಬಿಜಾಪುರಕ್ಕೆ ಕಾಲಿಟ್ರೆ ನಿನ್ನ ಹಿಡ್ಕೊಂಡು ಜೈಲು ಬಿಟ್ಬಿಡ್ತೀವಿ ಅಂತ. ನಾನು ಯಾವತ್ತೂ ಜೈಲು ನೋಡಿರ್ಲಿಲ್ಲ. ಅಣ್ಣ ಅಣ್ಣ ಒಂದ್ಸರಿ ಜೈಲು ತೋರಿಸು ಅಂತ ಬಿಜಾಪುರಕ್ಕೆ ಹೋದೆ.
ಬಿಜಾಪುರದ ಎಲ್ಲ ನನ್ನ ಒಡನಾಡಿಗಳು, ಎಲ್ಲ ದಲಿತ ಸಮುದಾಯದ ಬಂಧುಗಳು, ಅಣ್ಣ ತಮ್ಮಂದ್ರು ಎಲ್ಲ ಸೇರ್ಕೊಂಡ್ರು. ನಾನು ಕೂಡ ಅವರಲ್ಲಿ ಒಬ್ಬನಾದೆ. ನೆಕ್ಸ್ಟ್ ಡೇ ಬಿಜಾಪುರದಲ್ಲಿ ತುಂಬಾ ಕಮ್ಮಿ ಬೆರಳೆಣಿಕೆ ಜನ, ಬರೀ ಐದಾರು ಲಕ್ಷ ಜನ ಸೇರ್ಕೊಂಡು ಇಡೀ ಬಿಜಾಪುರನ ಬಂದ್ ಮಾಡಿದ್ರು. ನನಗೆ ಅಷ್ಟೊಂದು ಭಯ, ಸಿಕ್ಕಾಪಟ್ಟೆ ಭಯ. ಐದಾರು ಲಕ್ಷ ಜನ ಅಷ್ಟೇ ಸೇರ್ಕೊಂಡಿತ್ತು. ಇಡೀ ಬಿಜಾಪುರ ಮಾತೇ ಆಡ್ಲಿಲ್ಲ, ಸೈಲೆಂಟ್ ಆಗಿತ್ತು. ಅದಾದ್ಮೇಲೂ ಕೂಡ ಅಲ್ಲಿನ I G ಮತ್ತೆ ಎಸ್ ಪಿ ಆ ಮಗಳು ದಾನಮ್ಮನ ಸಾವಿಗೆ ನ್ಯಾಯ ಕೊಡುವಂತ ಕೆಲಸವನ್ನು ಮಾಡ್ಲಿಲ್ಲ. ಅಲ್ಲಿನ ಎಸ್ ಪಿ ಮತ್ತೆ I G ಅವರು ಆ ಮಗಳು ದಾನಮ್ಮನ ಸಾವಿಗೆ ನ್ಯಾಯ ಕೊಡುವಂತ ಕೆಲಸವನ್ನ ಮಾಡ್ಲಿಲ್ಲ. ನನಗೆ ಮತ್ತೆ ಬೇಜಾರಾಯ್ತು, ಮತ್ತೆ ಭಯ ಆಯ್ತು ನನಗೆ. ಮತ್ತೆ ಬಿಜಾಪುರಕ್ಕೆ ಹೋದೆ. ಮತ್ತೆ ಬಿಜಾಪುರಕ್ಕೆ ಹೋಗಿ, ಅದು ಜನವರಿ ಒಂಬತ್ತನೇ ತಾರೀಕು ಅಂತ ಅನ್ಕೊಂತೀನಿ, ಬಿಜಾಪುರ ಬಂದ್ಗೆ ಕರೆ ಕೊಡ್ತೀನಿ ಅಂತ ಹೇಳಿದೆ. ಬಿಜಾಪುರ ಬಂದ್ ಕರೆ ಕೊಡ್ತೀನಿ ಅಂತ ಹೇಳಿ ಇಡೀ Karnataka ದ ಎಲ್ಲ ಹೋರಾಟಗಾರನ ಬಿಜಾಪುರಕ್ಕೆ ಆಹ್ವಾನಿಸಿದೆ. Karnataka ದ ಸಮಸ್ತ ಹೋರಾಟಗಾರ ತಂಡ ಸಾವಿರಾರು ಸಂಖ್ಯೆಯಲ್ಲಿ ಬಿಜಾಪುರಕ್ಕೆ ಬಂದ್ರು. ನನಗೆಷ್ಟು ಭಯ ಅಂದ್ರೆ, ಓ ಈ ನನ್ನ ಮಗನ ಬೆಳಗ್ಗೆವರೆಗೂ ಬಿಟ್ರೆ ಬಿಜಾಪುರ ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ರಾತ್ರಿ ಹನ್ನೊಂದುವರೆಗೆ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡ್ತಾ ಜೈಲಿಗೆ ಬಿಟ್ಬಿಟ್ರು. ನನಗೆ ಅಷ್ಟೊಂದು ಭಯ. ನನ್ನನ್ನು ಆಚೆ ಬಿಟ್ರೆ ಬಿಜಾಪುರದಲ್ಲಿ ನ್ಯಾಯಕ್ಕಾಗಿ ದೊಡ್ಡ ಧ್ವನಿ ಎದ್ದೇಳುತ್ತೆ ಅಂತ ಭಯ ಬಿದ್ದು ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದು ಪೊಲೀಸ್ನವರು, ನಾನಲ್ಲ ಭಯ ಬಿದ್ದು. ಅರ್ಥ ಆಯ್ತಲ್ಲ ನಿಮ್ಗೆ? ಕನ್ಫ್ಯೂಸ್ ಅಲ್ವಾ ಉಲ್ಟಾ ಉಲ್ಟಾ ಮಾತಾಡ್ತೀನಿ ಅಂತ? ನೀನ್ ಯಾವ ಉಲ್ಟಾ ಪಾರ್ಟಿ ಹಿಂಗ್ ಹಿಂಗ್ ಮಾತಾಡ್ತಾರೆ, ಉಲ್ಟಾ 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 ಅಂತ. ನಾವ್ ಹಂಗೇನೆ. ನನಗೆ ಬಾಬಾ ಸಾಹೇಬ್ರು ಗೊತ್ತು, ಟಿಪ್ಪು ಸುಲ್ತಾನು ಗೊತ್ತು, ನೇರವಾಗಿ ಗುಂಡು ಹೊಡೆದಂಗ್ ಮಾತಾಡೋದು ಗೊತ್ತು, ಗುಳಿಗೆ ತಿನ್ಸೋದು ಗೊತ್ತು. ಈಗ ಸಾಹೇಬ್ರು ಹೇಳಿದ್ರೆ, ನಾನು ಸಾಹೇಬ್ರಿಂದ ಮಾತಾಡ್ಬೇಕು, ಯಾಕಂದ್ರೆ ಸರ್ಕಾರಿ ನೌಕರರವರು, ಹಿರಿಯ ಅಧಿಕಾರಿಗಳು, ಅವರಿಗೆ ಗೌರವ ಕೊಟ್ಟು ಮಾತಾಡ್ಬೇಕು. ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು. ಬಿ ಎಸ್ ಏನೋ ಎಸ್ ಡಿ ಪಿ ನವರು ಆರ್ ಎಸ್ ಎಸ್ ವಿರುದ್ಧ ನೋಡಿ ಮಾತಾಡ್ಬಿಟ್ಟಿದ್ದಾರೆ ಅಂತ ವಿಡಿಯೋ ತೋರಿಸಿ ನನಗೆ ಹೇಳಕ್ ಬಂದ್ರು. ಅದಕ್ಕೆ ನಾನೇನ್ ಮಾಡ್ತೀನಿ ಅಂತಂದ್ರೆ, ಹೌದು, ಆರ್ ಎಸ್ ಎಸ್ ವಿರುದ್ಧ ನಾನು ಮಾತಾಡಲ್ಲ. ಆರ್ ಎಸ್ ಎಸ್ಗೆ ಆಪೋಸಿಟ್ ಯಾರು? ಕಾಂಗ್ರೆಸ್ನವರು. ಇಲ್ಲಿನ ಶಾಸಕ ಯಾರು? ಎಚ್ ಕೆ ಪಾಟೀಲ್, ಕಾನೂನು ಸಚಿವರು. ಆ ಕಾನೂನು ಸಚಿವರಿಗೆ ಹೇಳ್ತೀನಿ, ಕಾನೂನು ಸಚಿವರೇ ಸರಿಯಾಗಿ ಕಾನೂನನ್ನ ಪಾಲನೆ ಮಾಡಿ ನಿಮ್ ತಾಲೂಕಿನಲ್ಲಿ, ನಿಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸರಿಯಾಗಿ ಕಾನೂನು ಪಾಲನೆ ಮಾಡಿ. ಅವ್ರು ಕೇಳ್ತಾರೆ ಎಚ್ ಕೆ ಪಾಟೀಲ್, ಯಾಕಪ್ಪ ನನಗೆ ಸಂಬಂಧ ಇಲ್ದರ ವಿಚಾರ ಹೋಗಿ ನಮ್ಮೂರಲ್ಲಿ ಮಾತಾಡಿದ್ಯಾ? ಅಲ್ಲಿ ಬೆಳಗಾವಿ ಸಿಗ್ತಾರೆ, ಬರೋವರೆಗೂ ರೋಡ್ ಕೂತಿರ್ತೀವಲ್ಲ, ಯಾಕಂದ್ರೆ ಇಲ್ಲಿ ಇನ್ಸ್ಪೆಕ್ಟರ್ ಹೇಳೋರು ನನಗೆ, ನೀನು ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅಂತ. ನಾನು ಹೇಳ್ತೀನಿ ಎಚ್ ಕೆ ಪಾಟೀಲ್ ಅವ್ರಿಗೆ, ಸಾಹೇಬ್ರೆ ನಿಮ್ ಇನ್ಸ್ಪೆಕ್ಟರ್ ಸಾಹೇಬ್ರು ನನಗೆ ಹೇಳೋರೆ ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅಂತ. ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅನ್ನುವಂತಹ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ನೀವು ಕಾಂಗ್ರೆಸ್ನವ್ರು ಏನಾದ್ರು ಹೇರಿದ್ದೀರಾ? ನಿಮ್ಗೆ ಕಾನೂನಲ್ಲಿ ಅರಿವಿದ್ಯಾ? ಕಾನೂನು ಗೊತ್ತಾ ನಿಮ್ಗೆ ಎಚ್ ಕೆ ಪಾಟೀಲ್ರೆ? ಯಾಕಪ್ಪ ಅಂತ ಕೇಳ್ತಾರೆ. ನಿಮ್ ಇನ್ಸ್ಪೆಕ್ಟರ್ ಹೇಳಿದ್ರು ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ಬೇಡ ಅಂತ, ಅದಕ್ಕೆ ಕಾಂಗ್ರೆಸ್ ವಿರುದ್ಧ ಮಾತಾಡ್ತೀನಿ ಅಂತ ಹೇಳ್ತೀನಿ ಅವ್ರಿಗೆ.
ಆಮೇಲೆ ಸಾಹೇಬ್ರಿಗೆ ಹೇಳೋದು, ನಮ್ಮ ಹುಡುಗನ ಒಂದು ಮೊಬೈಲ್ ಕಿತ್ಕೊಂಡು ಹೋಗ್ಬಿಟ್ರು. ಈಗ ಆ ಮೊಬೈಲ್ ಕಿತ್ಕೊಂಡು ಹೋದಂತಹ ಆ ಹಿರಿಯ ಅಧಿಕಾರಿ, ಬಹಳ ದೊಡ್ಡ ಹಿರಿಯ ಅಧಿಕಾರಿಗೆ ಹೇಳ್ತೀನಿ, ಪ್ರೈವೇಸಿ ಆಕ್ಟ್, ಯಾವುದೇ ಒಬ್ಬ ವ್ಯಕ್ತಿಯ ಪ್ರೈವೇಸಿ ಅನ್ನ ನಾವು ವೈಲೇಟ್ ಮಾಡಿದ್ರೆ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ article article number twenty one, ಇಪ್ಪತ್ತೊಂದು ಕನ್ನಡದಲ್ಲಿ ಹೇಳ್ತೀನಿ. ಆ ಆರ್ಟಿಕಲ್ ನಂಬರ್ ಇಪ್ಪತ್ತೊಂದು ಏನ್ ಹೇಳುತ್ತೆ ಅಂತಂದ್ರೆ, ಯಾರದೇ ವೈಯಕ್ತಿಕವಾದಂತಹ ಅವರ ಪ್ರೈವೇಸಿಯನ್ನ ನೀವು ಅತಿಕ್ರಮಣ ಮಾಡಿದ್ರೆ, ಅವರ ಮೊಬೈಲ್ ನ ಅವರ ಅನುಮತಿ ಇಲ್ಲದೆ ವಶಪಡಿಸ್ಕೊಂಡ್ರೆ, ಅವರ ಮೊಬೈಲ್ ಅನ್ನ ನೀವು ನೋಟಿಸ್ ಕೊಡದೆ ವಶಪಡಿಸ್ಕೊಂಡ್ರೆ, ಯಾವುದೇ ಪ್ರಕರಣ ದಾಖಲಾಗದೆ, ಯಾವುದೇ ಆಧಾರ ಇಲ್ಲದೆ ಅವನ ಯಾವುದೇ ರೀತಿಯಾದಂತಹ ಮೊಬೈಲ್ ಮತ್ತೆ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ನೀವು ವಶಪಡಿಸ್ಕೊಂಡ್ರೆ ಆರ್ಟಿಕಲ್ ನಂಬರ್ ಟ್ವೆಂಟಿ ಒನ್ ಹೇಳುತ್ತೆ ನಿಮ್ಗೆ ಎರಡು ವರ್ಷ ಶಿಕ್ಷೆ, ಇಪ್ಪತ್ತು ಸಾವಿರ ದಂಡ. ಈಗ ನೀವು ಮೊಬೈಲ್ ನ ನೀವು ಕಿತ್ಕೊಂಡಿದ್ದು ವಿಡಿಯೋ ರೆಕಾರ್ಡ್ ನಮ್ಮ ಹತ್ರ ಇದೆ. ಎಚ್ ಕೆ ಪಾಟೀಲ್ ಕೇಳ್ತೀನಿ, ಕಾನೂನು ಸಚಿವರೇ ಸ್ವಾಮಿ, ಆರ್ಟಿಕಲ್ ಏನೋ ನಾನು ತಪ್ಪಾಗಿ ಹೇಳಿದ್ರೆ ಸರಿಯಾಗಿ ಹೇಳ್ಕೊಡಿ ಅಂತ ಎಚ್ ಕೆ ಪಾಟೀಲ್ ಬಗ್ಗೆ ಕೇಳ್ತೀನಿ. ಕೇಳೇ ಕೇಳ್ತೀನಿ, ನಾನು ಏನ್ ಮಾತಾಡ್ತೀನಿ ಅದನ್ನ ಮಾಡೋನೆ, ಬಿಡಲ್ಲ ಬಿಡಲ್ಲ. ಆಮೇಲೆ ನೀವು ಇದನ್ನೇ ಮಾತಾಡ್ಬೇಕು, ಇಂಥದ್ದು ಮಾತಾಡಬಾರ್ದು ಅನ್ನುವಂತಹ ರೆಸ್ಟ್ರಿಕ್ಷನ್ ನನಗೆ ಹೇರೋದ್ರ ಮೂಲಕ ಇನ್ಸ್ಪೆಕ್ಟರ್ ಸಾಹೇಬರು article number nineteen of one of A right to speech ಅದನ್ನ ವೈಲೇಟ್ ಮಾಡಿದ್ದಾರೆ. ನನ್ನ ಕಂಪ್ಲೇಂಟ್ ಅಲ್ಲಿ ಇದನ್ನು ಕೂಡ ಸೇರಿಸ್ತೀನಿ. ಹಾಗೆ ನನ್ನ ಜೊತೆನಲ್ಲಿ ನನ್ನ ಎಸ್ ಡಿ ಪಿ ನ ಒಡನಾಡಿ, ನನ್ನ ಸಂಗಾತಿ, ಇಲ್ಲಿನ ಎಸ್ ಡಿ ಪಿ ನ ಮುಖಂಡನಿಗೆ, ಇನ್ನು ಮುಂದೆ ನೀವು ನನ್ನ ಮಾತು ಕೇಳಲಿಲ್ಲ ಅಂದ್ರೆ ನೋಡಿ, ನಾನು ಪರ್ಮಿಷನ್ ಕೊಡೋದು ಇದೋದು ಮತ್ತೇನೋ ಈ ಕಾರ್ಯಕ್ರಮನ ಇಲ್ಲೇ ಎಲ್ಲ ಎತ್ಸ್ಬಿಡ್ತೀನಿ ಈಗಲೇ ಅನ್ನೋದ್ರ ಮೂಲಕ ನನಗೆ ಮೆಂಟಲಿ ಹರಾಸ್ ಮಾಡಿದ್ದಾರೆ. ನನಗೆ ಮೆಂಟಲಿ ಹರಾಸ್ ಮಾಡಿದ್ದಾರೆ. ಮೆಂಟಲಿ ಹರಾಸ್ಮೆಂಟ್ ಇರುವಂತಹ ಸೆಕ್ಷನ್ಗಳು ಯಾವುದು ಅಂತಂದ್ರೆ two ninety four, three twenty, three fifty four. ಹಾಗೆ ಮಿಸ್ಯೂಸ್ ಆಫ್ ಪವರ್, ಒಬ್ಬ ಸರ್ಕಾರಿ ಅಧಿಕಾರಿ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡ್ರೆ ಅದನ್ನ ಮಿಸ್ಯೂಸ್ ಆಫ್ ಪವರ್ ಅನ್ನುವಂತಹ ಕಾಯ್ದೆ ಅಡಿನಲ್ಲಿ ಬರ್ತದೆ. ಸೆಕ್ಷನ್ ನಂಬರ್ ಇನ್ನೂರ ಹತ್ತೊಂಬತ್ತು, ಟೂ ನೈಂಟಿ. ಇದನ್ನ ನಾನು ಯಾರ್ಯಾರಿಗೆ ಕೊಡ್ತೀನಿ ಅಂತಂದ್ರೆ ಮೊದ್ಲಿಗೆ ಹಂತ ಹಂತವಾಗಿ, ಯಾಕಂದ್ರೆ ಪ್ರೊಸೀಜರ್ ಹಿಂಗ್ ಹೇಳುತ್ತೆ. ನಾನು ಕೋರ್ಟ್ಗೆ ಹೋಗಿದ ತಕ್ಷಣನೇ ಜಡ್ಜ್ ಹೇಳ್ತಾರೆ, ಯೋ ಯಾಕಯ್ಯ ಬಂದೆ ನೀನು, ಮಾಡಕ್ ಕೆಲಸ ಇಲ್ಲದೆ, ಫಸ್ಟ್ ನೀನು ಅದನ್ನ ಕಂಪ್ಲೇಂಟ್ ಅನ್ನ ಸ್ಥಳೀಯ ಪೊಲೀಸ್ ಠಾಣೆಗೆ ಕೊಡು, ಹಿಂಗ್ ಹಿಂಗ್ ಮಾಡಿದ್ದಾರೆ ನಿಮ್ ಪೊಲೀಸ್ನವರು, ನಿಮ್ಮ ಅಧಿಕಾರಿಗಳು, ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ದೂರನ್ನು ಕೊಡು. ಪೊಲೀಸ್ನವರು ಅವರ ಹಿರಿಯ ಅಧಿಕಾರಿಗಳ ಮೇಲೆ ತಗೊಳ್ಳಲ್ಲ.
ಎಂಡಾರ್ಸ್ಮೆಂಟು ಕೊಡಲ್ಲ, ನಾನೊಂದು ರಿಸೀವ್ಡ್ ಅಂತೂ ತಗೊಳಕ್ ಅವ್ರು ಕೊಡಲ್ಲ. ಆದ್ರೂ ಫಸ್ಟ್ ನಿಮ್ ಸ್ಟೇಷನ್ ಬಂದು ಕೊಡ್ತೀನಿ. ಸೆಕೆಂಡ್ ಆಪ್ಷನ್ ನನಗೇನು ಅಂತಂದ್ರೆ, ಆನ್ಲೈನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಲಾಡ್ಜ್ ಮಾಡೋದಕ್ಕೆ ಸರ್ಕಾರದವ್ರು ಅವಕಾಶ ಕೊಟ್ಟವ್ರೆ. ಆನ್ಲೈನ್ ಅಲ್ಲಿ ಒಂದು ಆರ್ ಪಿ ಡಿ ಕೂಡ ಮಾಡ್ಬೋದು ನಾನು, ಅದಕ್ಕೂ ಅಕ್ನಾಲಜ್ಮೆಂಟ್ ಸಿಗುತ್ತೆ, ಅದನ್ನು ತಗೊಂಡ್ ಮಾಡ್ಕೊಂತೀನಿ. ಎಸ್ ಪಿ ಅವ್ರು ಕೊಡ್ಬೋದು, I G ಅವ್ರು ಕೊಡ್ಬೋದು, ಎ ಡಿ ಜಿ ಪಿ ಕೊಡ್ಬೋದು. ಓ, ನಿಮ್ ಪೊಲೀಸ್ ಇಲಾಖೆಯವರು ಪೊಲೀಸ್ನವ್ರನ್ನ ಕರುಣೆಯಿಂದನೂ ಪ್ರೀತಿಯಿಂದನೂ ಬಿಟ್ಬಿಡ್ಬೋದು, ಆಕ್ಷನ್ ತಗೊಳ್ಳೋದು. Okay, it's okay, no problem, happy, full jolly jolly ಮಾಡ್ಕೊಳ್ಳಿ. ಆಮೇಲೆ ನಾನೇನ್ ಮಾಡ್ತೀನಿ ಅಂದ್ರೆ, ವಿಕಾಸಸೌಧದ ಗ್ರೌಂಡ್ ಫ್ಲೋರ್ ನಲ್ಲಿ room number one one nine ಇರಬೇಕು ಅಥವಾ ಮಾಡ್ತಿರ್ಬೋದು. ರೂಮ್ ನಂಬರ್ ತಪ್ಪಾಗಿಲ್ದಂತೆ ಕೇಸ್ ಹಾಕಬೇಡಿ ಸ್ವಾಮಿ, ಸ್ವಲ್ಪ ಮರ್ತೋಗಿದ್ದೀನಿ. ಅಲ್ಲಿ ಪೊಲೀಸ್ ದೂರುಗಳ ಪ್ರಾಧಿಕಾರ ಅಂತಿದೆ. ಅದರ ಅಧ್ಯಕ್ಷರು ರಿಟೈರ್ಡ್ ಜಡ್ಜ್ ಇರ್ತಾರೆ. ಆ ಸಮಿತಿಯ ಸದಸ್ಯರು ಯಾರು ಅಂತ ಕೇಳಿದ್ರೆ ಭಯ ನಡ್ಗೋತಾರೆ. ಅಂತ ಪವರ್ಫುಲ್ ಪೋಸ್ಟ್ ನ ನಿಭಾಯಿಸಿ ಬಂದಂತವ್ರು ಆ ಪೊಲೀಸ್ ದೂರುಗಳ ಪ್ರಾಧಿಕಾರದಲ್ಲಿ ಇರ್ತಾರೆ. ಅವರಿಗೆ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ತೀನಿ ನಾನು, ಅದನ್ನು ಅಪಾಯಿಂಟ್ಮೆಂಟ್ ಮಾಡಿ ಮಡಿಕತ್ತೀನಿ. ಆ ನಂತರ ಏನ್ ಮಾಡ್ತೀನಿ ಅಂತಂದ್ರೆ, ವಿಧಾನ ಪರಿಷತ್ನಲ್ಲಿ ಎಂ ಎಲ್ ಸಿಗಳದೇ ಒಂದು ಅರ್ಜಿಗಳ ಸಮಿತಿ ಅಂತಿದೆ. ಆ ಅರ್ಜಿಗಳ ಸಮಿತಿಗೆ ಹೋಗಿ, ಸ್ವಾಮಿ ನನ್ನ ರೈಟ್ ಟು ಸ್ಪೀಚ್ ಅನ್ನ ಇವರು ವೈಲೇಟ್ ಮಾಡಿದ್ರು, ನನ್ನನ್ನ ಮೆಂಟಲಿ ಹರಾಸ್ ಮಾಡಿದ್ರು, ನೀವು ಕಾರ್ಯಕ್ರಮಗಳನ್ನ ಮಾಡಿದ್ರೆ ಬಂದ್ ಮಾಡ್ತೀವಿ ನಿಮ್ ಕಾರ್ಯಕ್ರಮ ಅಂತ ಹೇಳಿದ್ರು, ಭಯೋತ್ಪಾದಕ ಸಂಘಟನೆ ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ಬೇಡ ಅಂದ್ರು. ಆಯ್ತಲ್ಲ, ನಮ್ಮನ್ನ ಏನೇನೆಲ್ಲ ಎಲ್ಲದಕ್ಕೂ ವಿಡಿಯೋ ಇದೆ. ನಾನು ಒಂದೇ ಒಂದು ಪದವನ್ನು ಸುಳ್ಳಲ್ಲ. ಯಾಕಂದ್ರೆ ಅರ್ಜಿಗಳ ಸಮಿತಿಗೆ ಅರ್ಜಿ ಕೊಡುವಾಗ ತಪ್ಪಿನ ಮಾತನ್ನ, ಸುಳ್ಳು ಇನ್ಫಾರ್ಮೇಶನ್ ನಾನ್ ಕೊಟ್ರೆ ನನಗ್ ಸರಿಯಾಗಿ ಕೊಡ್ತಾರೆ ಕೂಟ. ಹಂಗಾಗಿ ನಾನು ವಿಡಿಯೋ ದಾಖಲೆಗಳನ್ನ ಇಟ್ಕೊಂಡಿದ್ದೀನಲ್ಲ, ಅದನ್ನ ಆಧರಿಸಿ ಪದ ಪದವನ್ನೂ ಬರೆದು ಅರ್ಜಿಗಳ ಸಮಿತಿಗೆ ಕೊಟ್ಟು ನಾನು ನ್ಯಾಯವನ್ನ ಕೇಳ್ತೀನಿ. ಅಲ್ಲಿ ಒಂದು ಸಾರಿ ಬಂದು ನಿಂತ್ಕೊ, ಅರ್ಜಿಗಳ ಸಮಿತಿ ಏನು ಅಂದ್ರೆ ಬಹುಶಃ ತುಂಬಾ ಜನ ಗೊತ್ತಿಲ್ಲ. ಒಂದೇ ಒಂದ್ ಸಾರಿ ಬಂದು ನಿಂತ್ಕೊಳ್ಳಿ. ಎಂತ ಉಗ್ರಪ್ಪ, ಬಳ್ಳಾರಿ ಎಂ ಪಿ ಇದ್ರಲ್ಲ ಉಗ್ರಪ್ಪ, ಅವರೊಂದ್ಸರಿ ಪ್ರೆಸಿಡೆಂಟ್ ಆಗಿದ್ರು. ಅದಕ್ಕೆ ಪೊಲೀಸ್ ಆಫೀಸರ್ ಹೆಂಗ್ ನಿಲ್ಸೋರ್ ನೋಡ್ಬೇಕು, ಎಲ್ಲರನ್ನೂ ಅಲ್ಲ, ತಪ್ಪು ಮಾಡಿದವ್ರನ್ನ, ಕಾನೂನನ್ನು ದುರ್ಬಳಕೆ ಮಾಡ್ಕೊಂಡವ್ರನ್ನ, ರೈಟ್ ಟು ಸ್ಪೀಚ್ ಅನ್ನೋದನ್ನ ವೈಲೇಷನ್ ಮಾಡಿದವ್ರನ್ನ, ಪ್ರೈವಸಿ ಆಕ್ಟ್ ಅನ್ನ ವೈಲೇಷನ್ ಮಾಡಿದವ್ರನ್ನ, ಮೆಂಟಲಿ ಹರಾಸ್ಮೆಂಟ್ ಮಾಡಿದವ್ರನ್ನ ಹೆಂಗೆ ನಿಲ್ಲಿಸ್ತಾರೆ ಅಂತ ನಾನು ನೋಡ್ಬೇಕು. ಅಲ್ಲಿ ಮಜವಾಗಿರ್ತದೆ. ಅದೆಲ್ಲ ನಾನು ನೋಡಿದ್ದೀನಿ, ಹೆಂಗೆಲ್ಲ ನಿಲ್ಸಿದ್ದೀನಿ, ತುಂಬಾ ಜನರು ನಿಲ್ಸಿದ್ದೀನಿ ನಿಲ್ಸಿದ್ದೀನಿ. ಆಯ್ತು, ಅದಾದ್ಮೇಲೆ ಏನ್ ಮಾಡ್ಬೋದು, ನಾನು ಪಿ ಸಿ ಆರ್ ಹಾಕ್ತೀನಿ ಹೈಕೋರ್ಟ್ ಅಲ್ಲಿ. ಇಷ್ಟೆಲ್ಲಾ ಕಾನೂನು ಹೆಂಗೆ ಗೊತ್ತಾಗುತ್ತೆ ಅಂದ್ರೆ, ಸಾಹೇಬ್ರೆ, ಇನ್ಸ್ಪೆಕ್ಟರ್ ಸಾಹೇಬ್ರೆ, ಮತ್ತೆ ನನ್ನ ಮೊಬೈಲ್ ಅನ್ನ ಕಿತ್ಕೊಂಡಂತಹ ನನ್ನ ಆತ್ಮೀಯ ಪೊಲೀಸ್ ಆಫೀಸರ್ರೆ, ಬೆಳಿಗ್ಗೆ ಅಂದ್ರೆ ನಮ್ಗೆ ಏನ್ ಮಾಡಕ್ ಕ್ಯಾಮೆ ಇಲ್ಲ ಸ್ವಾಮಿ. ಬೆಳಿಗ್ಗೆ ಯಾವ ಆಕ್ಟ್ ಬಂತು, ಏನ್ ತಿದ್ದುಪಡಿ ಬಂತು, ಹೊಸ ಹೊಸ ಕಾಯ್ದೆಗಳು ಏನಾಯ್ತು, ಇದು ಈ ಸಮಾಜಕ್ಕೆ ಎಷ್ಟು ಪೂರಕ, ಎಷ್ಟು ಮಾರಕ ಅಂತ ಏನ್ ಮಾಡಕ್ ಏನ್ ಕೆಲಸ ಇಲ್ವಲ್ಲ. ಬರೀ ಕಾನೂನನ್ನು ಓದೋದೇ ಸ್ವಾಮಿ ನಮ್ ಕೆಲಸ. ಇಟ್ ತಿನ್ನೋದು ಕಾನೂನು ಓದೋದು, ಇಟ್ ತಿನ್ನೋದು ಕಾನೂನು ಓದೋದು. ಅವಾಗ ಅವಾಗ ಸ್ವಲ್ಪ ಗಾಂಚಲಿ ಆದಾಗ ಹಿಂಗ್ ಬಂದ್ ನಿಂತ್ಕೊಂಡು ಹಿಂಗ್ ಮಾತಾಡೋದು ಅಷ್ಟೇ.
ಸ್ವಲ್ಪ ನೀರ್ ಕೊಡಿ ನೋಡಿ, ಬಾಯಿ ಒಣಗೋಯ್ತು. ಸಾಹೇಬ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಒಳಗಡೆ ಬರ್ತದೆ. ಸಾಹೇಬ್ರೆ, ನಿಮ್ ಇನ್ಸ್ಪೆಕ್ಟರ್ ಸಾಹೇಬ್ರು ನನಗೆ ಹೇಳೋರೆ ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅಂತ. ಆರ್ ಎಸ್ ಎಸ್ ವಿರುದ್ಧ ಮಾತಾಡಬಾರ್ದು ಅನ್ನುವಂತಹ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿಯನ್ನ ನೀವು ಕಾಂಗ್ರೆಸ್ನವ್ರು ಏನಾದ್ರು ಹೇರಿದ್ದೀರಾ? ನಿಮ್ಗೆ ಕಾನೂನಲ್ಲಿ ಅರಿವಿದ್ಯಾ? ಕಾನೂನು ಗೊತ್ತಾ ನಿಮ್ಗೆ ಎಚ್ ಕೆ ಪಾಟೀಲ್ರೆ? ಯಾಕಪ್ಪ ಅಂತ ಕೇಳ್ತಾರೆ. ನಿಮ್ ಇನ್ಸ್ಪೆಕ್ಟರ್ ಹೇಳಿದ್ರು ಆರ್ ಎಸ್ ಎಸ್ ವಿರುದ್ಧ ಮಾತಾಡ್ಬೇಡ ಅಂತ, ಅದಕ್ಕೆ ಕಾಂಗ್ರೆಸ್ ವಿರುದ್ಧ ಮಾತಾಡ್ತೀನಿ ಅಂತ ಹೇಳ್ತೀನಿ ಅವ್ರಿಗೆ. ಯಾರದೇ ವೈಯಕ್ತಿಕವಾದಂತಹ ಅವರ ಪ್ರೈವೇಸಿಯನ್ನ ನೀವು ಅತಿಕ್ರಮಣ ಮಾಡಿದ್ರೆ, ಅವರ ಮೊಬೈಲ್ ನ ಅವರ ಅನುಮತಿ ಇಲ್ಲದೆ ವಶಪಡಿಸ್ಕೊಂಡ್ರೆ, ಅವರ ಮೊಬೈಲ್ ಅನ್ನ ನೀವು ನೋಟಿಸ್ ಕೊಡದೆ ವಶಪಡಿಸ್ಕೊಂಡ್ರೆ, ಯಾವುದೇ ಪ್ರಕರಣ ದಾಖಲಾಗದೆ, ಯಾವುದೇ ಆಧಾರ ಇಲ್ಲದೆ ಅವನ ಯಾವುದೇ ರೀತಿಯಾದಂತಹ ಮೊಬೈಲ್ ಮತ್ತೆ ಎಲೆಕ್ಟ್ರಾನಿಕ್ ಐಟಮ್ಗಳನ್ನ ನೀವು ವಶಪಡಿಸ್ಕೊಂಡ್ರೆ, ಆರ್ಟಿಕಲ್ ನಂಬರ್ ಟ್ವೆಂಟಿ ಒನ್ ಹೇಳುತ್ತೆ ನಿಮ್ಗೆ ಎರಡು ವರ್ಷ ಶಿಕ್ಷೆ, ಇಪ್ಪತ್ತು ಸಾವಿರ ದಂಡ. ನೀವು ಇದನ್ನೇ ಮಾತಾಡಬೇಕು, ಇಂಥದ್ದು ಮಾತಾಡಬಾರದು ಅನ್ನುವಂತಹ ರೆಸ್ಟ್ರಿಕ್ಷನ್ ನನಗೆ ಹೇರೋದ್ರ ಮೂಲಕ ಇನ್ಸ್ಪೆಕ್ಟರ್ ಸಾಹೇಬರು article number nineteen of one of A right to speech ಅದನ್ನ ವೈಲೇಟ್ ಮಾಡಿದ್ದಾರೆ. ನನ್ನ ಕಂಪ್ಲೇಂಟ್ ಅಲ್ಲಿ ಇದನ್ನು ಕೂಡ ಸೇರಿಸ್ತೀನಿ. ಮೆಂಟಲಿ ಹರಾಸ್ಮೆಂಟ್ ಇರುವಂತಹ ಸೆಕ್ಷನ್ಗಳು ಯಾವುದು ಅಂತಂದ್ರೆ two ninety four, three twenty, three fifty four.